ಇದು ಪ್ರಯಾಣಿಕರ ತಂಗುದಾಣ, ಆದರೆ ಹೆಸರಿಗೆ ಮಾತ್ರ. ಅಸಲಿಗೆ ಇದು ಗಿಡಗಂಟಿಗಳ ತಾಣವಾಗಿದೆ. ಇಂಥದ್ದೊಂದು ತಂಗುದಾಣವಿರೋದು ಯಾವುದೋ ಹಳ್ಳಿಗಳಲ್ಲಿ ಎಂದು ಭಾವಿಸಬೇಡಿ. ಜನಸಂದಣಿ ಇರುವ ತಾಲೂಕು ಕೇಂದ್ರವಾಗಿರುವ ಯಲ್ಲಾಪುರ ಪಟ್ಟಣದಲ್ಲಿಯೇ. ಈ ಬಗ್ಗೆ ಒಂದು ವರದಿ ಇಲ್ಲಿದೆ ನೋಡಿ. ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ, ಜಿಲ್ಲಾ ಪಂಚಾಯತ್ ಉತ್ತರ ಕನ್ನಡ ಮೂಲಕ ಶಾಸಕರ ಸ್ಥಳೀಯ ಪ್ರದೇಶಾಭಿವೃದ್ಧಿ ಯೋಜನೆ ಅಡಿಯಲ್ಲಿ ಸುಮಾರು 3 ಲಕ್ಷ ವೆಚ್ಚದಲ್ಲಿ ಪ್ರಯಾಣಿಕರ ಅನುಕೂಲಕ್ಕಾಗಿ ಯಲ್ಲಾಪುರ ಪಟ್ಟಣದ ಹುಬ್ಬಳ್ಳಿ ರಸ್ತೆಯ ವೆಂಕಟರಮಣ ದೇವಾಲಯದ ಮುಂಭಾಗದಲ್ಲಿ ನಿರ್ಮಿಸಿರುವ ತಂಗುದಾಣ ಅವೈಜ್ಞಾನಿಕವಾಗಿದೆ. 2017-18ನೇ ಸಾಲಿನಲ್ಲಿ ತಂಗುದಾಣ ನಿರ್ಮಿಸಲಾಗಿತ್ತು. ಆದರೆ ಅಂದುಕೊಂಡಂತೆ ತಂಗುದಾಣದ ಸದ್ಬಳಕೆಯಾಗುವ ಬದಲು ಗಿಡಗಂಟಿಗಳ ತಾಣವಾಗಿ ಮಾರ್ಪಟ್ಟಿದೆ. ಯಲ್ಲಾಪುರ ಹುಬ್ಬಳ್ಳಿ ಮಾರ್ಗದಲ್ಲಿ ಸಂಚರಿಸುವ ಪ್ರಯಾಣಿಕರಿಗೆ ಬಸ್ಗಾಗಿ ಕಾದು ಕುಳಿತು ತೆರಳೋದಕ್ಕೆ ತಂಗುದಾಣದ ಅವಶ್ಯಕತೆ ಬಹಳಷ್ಟಿತ್ತು. ಆದರೆ ಜನಬಳಕೆಗೆ ಬಾರದ ರೀತಿಯಲ್ಲಿ ನಿರ್ಮಿಸಿದ್ದರಿಂದಲೇ ತಂಗುದಾಣ ಜನರ ಬಳಕೆಯಿಂದ ದೂರ ಉಳಿಯುವಂತಾಯಿತು. ಆಗಿನ ಶಾಸಕರಾಗಿದ್ದ ಹಾಲಿ ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಮ್ ಹೆಬ್ಬಾರ್ ಪ್ರಯಾಣಿಕರಿಗೆ ಅನುಕೂಲ ಆಗಲೆಂದು ಪಟ್ಟಣ ವ್ಯಾಪ್ತಿಯಲ್ಲಿ ಕೆಲವು ಸಣ್ಣ ಪ್ರಮಾಣದ ಪ್ರಯಾಣಿಕರ ತಂಗುದಾಣಗಳನ್ನು ತಮ್ಮ ಶಾಸಕರ ಪ್ರದೇಶಾಭಿವೃದ್ಧಿ ನಿಧಿಯಲ್ಲಿ ನಿರ್ಮಿಸಿಕೊಟ್ಟಿದ್ರು. ಬಳ್ಳಾರಿ ಕಾರವಾರ ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿಯೇ ಇರುವ ತಂಗುದಾಣಕ್ಕೆ ಮೊದಲು ಹತ್ತಿ ಕೂರಲು ಮೆಟ್ಟಿಲುಗಳೇ ಇಲ್ಲ ಮತ್ತು ರಸ್ತೆ ಮಟ್ಟದಿಂದ ಎತ್ತರದಲ್ಲಿದೆ. ಇದರಿಂದ ಹಿರಿಯರಿಗೆ, ವಿಶೇಷ ಚೇತನರಿಗೆ ತಂಗುದಾಣ ಬಳಕೆಗೆ ಬಾರದಂತಾಗಿದೆ. ಸುತ್ತಲೂ ಗಿಡಗಂಟಿಗಳು ಬೆಳೆದು ಪಟ್ಟಣ ಪ್ರದೇಶದಲ್ಲಿದ್ದರೂ ಸ್ವಚ್ಛತೆಗೆ ಇಲ್ಲದಂತಾಗಿದೆ. ಹೆದ್ದಾರಿಯಲ್ಲಿ ಭಾರಿ ಗಾತ್ರದ ವಾಹನಗಳು ಸಂಚರಿಸುವಾಗ ಪ್ರಯಾಣಿಕರು ಬಸ್ ಹತ್ತುವುದು ಇಳಿಯುವುದು ಅಪಾಯಕಾರಿಯಾಗಿದೆ.
ಈಗಾಗಲೇ 2 ವರ್ಷ ಆಯಿತು. ಸನ್ಮಾನ್ಯ ಸಚಿವರು ಹೆಬ್ಬಾರ್ ಅವರು 2.5-3 ಲಕ್ಷದ ಅಂದಾಜಿನಲ್ಲಿ ಮಾಡಿದ್ದಾರೆ. ಇವತ್ತಿನವರೆಗೂ ಇದು ಜನರಿಗೆ, ಪ್ರಯಾಣಿಕರಿಗಾಗಲಿ ಅನುಕೂಲಕರವಾಗಿಲ್ಲ. ಇದರ ನಂತರ ಇದಕ್ಕೆ ಸಂಬಂಧಪಟ್ಟ ಇಲಾಖೆ, ಪಟ್ಟಣ ಪಂಚಾಯತ್ ಅವರಾಗಲಿ, ಜಿಲ್ಲಾ ಪಂಚಾಯತ್ ಅವರಾಗಲಿ, ಅವರು ಇದನ್ನ ಬಂದು ಇಲ್ಲಿ ಮೆಟ್ಟಲ ಮತ್ತೆ ಗಿಡಗಂಟಿಗಳನ್ನೆಲ್ಲ ತೆಗೆದು ವಯಸ್ಕರಿಗೆ ಅನುಕೂಲಕರವಾಗುವ ಹಾಗೆ ಅಲ್ಲಿ ಕುತ್ಕೊಳ್ಳೋಕೆ ಆಸನದ ವ್ಯವಸ್ಥೆ ಮಾಡಬೇಕಾಗಿ ನಾನು ಸಂಬಂಧಪಟ್ಟ ಇಲಾಖೆಯವರ ಹತ್ರ ಕೇಳ್ಕೊತಾ ಇದ್ದೇನೆ.
ಪಟ್ಟಣ ವ್ಯಾಪ್ತಿಯಲ್ಲಿಯೇ ತಂಗುದಾಣವಿರೋದ್ರಿಂದ ಪಟ್ಟಣ ಪಂಚಾಯತ್ ಅಡಿಯಲ್ಲಿ ಸ್ವಚ್ಛತಾ ಕಾರ್ಯ ಆಗಬೇಕಿದೆ. 3 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲಾದ ತಂಗುದಾಣ ಜನ ಬಳಸುವಂತೆ ವ್ಯವಸ್ಥೆ ಮಾಡಿದ್ರೆ ಕೈಗೊಂಡ ಯೋಜನೆಗೆ ಅರ್ಥ ಸಿಗಲಿದೆ ಎಂಬುದು ನಾಗರಿಕರ ಅನಿಸಿಕೆಯಾಗಿದೆ.